ನಾವು ರಿಯಲ್ ಎಸ್ಟೇಟ್ ಮಾಡ್ತೀವೋ, ಕೂಲಿ ಮಾಡ್ತೀವೋ, ಇನ್ನೊಂದು ಮಾಡ್ತೀವೋ, ನಾವೇನು ಕಳ್ತನಕ್ಕೆ ಹೋಗಿಲ್ಲ ಯಾರ ಹತ್ರನೂ. ನಮ್ಮ ಕಷ್ಟ, ನಮ್ಮ ದುಡ್ಡು ನಾವು ಹಾಕ್ತೀವಿ, ಸಂಪಾದನೆ ಮಾಡ್ತೀವಿ, ಖರ್ಚು ಮಾಡ್ತೀವಿ. ಸುಮ್ಮನೆ ಏನೋ ನಾಮಿನೇಟೆಡ್ ಪೋಸ್ಟ್ ಕೊಟ್ಬಿಟ್ಟು ದುಡ್ಡು ಬರೋ ಪೋಸ್ಟ್ ಅಲ್ಲ ಅವ್ರು ಕೊಟ್ಟಿರೋದು, ಕೈಯಿಂದ ಬಿಚ್ಚಬೇಕೀಗ ಅವರು. ಓ, ಸಂದೀಪ್ ರೆಡ್ಡಿ ವಿರೋಧಿನ ನೀವು? ಸಂದೀಪ್ ರೆಡ್ಡಿ ಅಂದರೆ ಭಯನಾ? ಯಾಕೆ ಸಂದೀಪ್ ರೆಡ್ಡಿ ನಾಳೆ ಬೆಳಗ್ಗೆ ಏನಾದ್ರು MLA candidate seat ಕೇಳ್ಬಿಡ್ತಾನೆ ಅಂತನಾ? ಅವಕಾಶ ಇದೆ ರೀ, ನೀವು MP ಆಗಿದ್ದೀರಾ, ಈ ಕ್ಷೇತ್ರದಲ್ಲಿ ಅವರು ಕೇಳೋಂಥ ಅವಕಾಶ ಇದೆ. ನಿಮ್ಮ ಜೊತೆಲಿರ್ತಕ್ಕಂಥ ಮರಳುಕುಂಟೆ ಕೃಷ್ಣಮೂರ್ತಿ ಅವರು ಒಬ್ಬ ಆಕಾಂಕ್ಷಿ ಇರ್ತಾರೆ, ಅವರು ನನ್ನ ಹತ್ರ ಚರ್ಚೆ ಅನೇಕ ಬಾರಿ ಮಾಡಿದ್ದಾರೆ. 2 ಗಂಟೆ ಕೋರ್ ಕಮಿಟಿ ಕರೆದಿದ್ರೆ 8 ಗಂಟೆ ಅವ್ರಿಗೆ ಈಚೆಗೆ ಬಂದಿಲ್ಲ ಅಂತ ಹಿಂಬಾಗ್ಲಿಂದ ಹೋಗ್ಬಿಟ್ರಂತೆ. ಕೋರ್ ಕಮಿಟಿನೂ ಇಲ್ಲ, ಯಾವ ಕಮಿಟಿನೂ ಇಲ್ಲ. 6 ಗಂಟೆಗೆ ನಮ್ಮ ಗೇಟ್ ಒಳಗೆ ಬಿಡ್ಸ್ಕೊಂಡಿಲ್ಲ ನೀವು, ಕುತ್ಕೊಳ್ಳೋಕೆ ಚೇರ್ ಇಲ್ಲ ನಮಗೆ, ರೋಡಲ್ಲಿ ಫುಟ್ಪಾತಲ್ಲಿ ನಿಂತ್ಕೊಂಡಿದ್ದೀವಿ, ಟಿಫನ್ ಇಲ್ಲ, ಊಟ ಇಲ್ಲ. 8 ಗಂಟೆ ರಾತ್ರಿವರೆಗೂ ನೀವು ಈಚೆಗೆ ಬಂದಿಲ್ಲ. ಈಚೆಗೆ ಬಂದ್ಬಿಟ್ಟು ಇವತ್ತಾಗಲ್ಲ ಮುನಿರಾಜು ಅವರೇ, ಇನ್ನೊಂದ್ಸಲಿ ನಾನು ಬರ್ತೀನಿ, ನೋಡ್ತೀನಿ, ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಮ್ಮನ್ನು ವಾಪಸ್ ಕಳಿಸ್ರಲ್ಲ. ನಿಮ್ಮದು ಯಾವ ಸಂಸ್ಕೃತಿ, ಯಾವುದು ಸಂಘಟನೆ ಇದು? ನೀವು ಫೋನ್ ತೆಗ್ದಿಲ್ಲ ಅಂತ ವಿಜೇಂದ್ರ ಅವ್ರ ಬಗ್ಗೆ ಮಾತಾಡ್ತಿರಲ್ಲ ನೀವು. ಇವತ್ತು ವಿಜಯೇಂದ್ರ ಅವ್ರ ಚೇಳಗಳು, ವಿಜಯೇಂದ್ರ ಅವ್ರ ಹಿಂಬಾಲಕರು ಅಂತ ಹೇಳ್ತಾರಲ್ಲ, ಹಿಂಬಾಲಕರು ಶಾಸಕರು ಇದು MLS ಅಂತ ಹೇಳಿದಾರಲ್ಲ ನೀವು, ನಿಮ್ಮ ಹಿಂಬಾಲಕರು MLSಗಿಂತ ಜಾಸ್ತಿ ಓಟ್ ತಗೊಂಡಿದ್ದೀನಿ ಅಂತ ಅವರೇ ಗೆದ್ದಿರೋದು. ನೀವು ಮಂತ್ರಿ ಇದ್ದಾಗ ಈ ನಮ್ಮ ಏನು ವಿಭಾಗ ಕೋಲಾರ ಚಿಕ್ಕಬಳ್ಳಾಪುರ ವಿಭಾಗ, ತುಮಕೂರು ಈ ಕಡೆ ಇದೆಯಲ್ಲ ನಮ್ಮದು, ಈ ವಿಭಾಗ ಮಟ್ಟದಲ್ಲಿ ರಾಮನಗರ ಇರ್ಬೋದು, ಬೆಂಗಳೂರದ ಗ್ರಾಮಾಂತರ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಕೋಲಾರ ಇರ್ಬೋದು, ಒಬ್ಬರೇ ಮೇಲೆ ಗೆದ್ದಿರೋದು. ಅದು ಯಾರು ಹೇಳಿ? ನಮ್ಮ ವಿಜಯಣ್ಣ ಅವ್ರ ಶಿಷ್ಯನೇ ಅವರು. ನೇರವಾಗಿ ಹೇಳ್ತೀನಿ, ಹೇಳಿದ್ರಲ್ಲ ನಿಮ್ಮ ಹಿಂಬಾಲಕರು ಅಂತ. ಹೌದು ಹಿಂಬಾಲಕರೇ, ನಾನು ಹೌದು ನಿಜ, ಪಾರ್ಟಿ ಅಧ್ಯಕ್ಷರು ಹಿಂಬಾಲಕರು, ತಪ್ಪೇನಿದೆ? ಅವರೇ ಗೆದ್ದಿರೋದು. ನಿಮ್ಮ ಶಿಷ್ಯರು ಯಾರು ಗೆದ್ದಿದ್ದಾರೆ ಸ್ವಾಮಿ ಹೇಳಿ ಸ್ವಾಮಿ? ಮಾಲೂರಲ್ಲಿ ಆ ಊಡಿ ವಿಜಯ್ ಕುಮಾರ್ನ ಪಕ್ಷ ಕಟ್ಟಿರೋನ ಹಾಳು ಮಾಡಿದ್ರಿ. ಆ ಪಾಪ JDS ಎಲ್ಲ ನಿಂತ್ಕೊಂಡಿದ್ರೆ ಮಂಜುನಾಥ್ ಗೌಡ ಗೆಲ್ತಾ ಇದ್ದ, ಅವ್ರನ್ನ ಕರ್ಕೊಂಬಂದು BJP ಅವ್ರನ್ನೂ ಹಾಳು ಮಾಡಿದ್ರು. ಹೋಯ್ತಾ? ಬಂಗಾರಪೇಟೆಯಲ್ಲಿ BJP ಗೆದ್ದಿತ್ತು, ಆಮೇಲೆ KGF ಅಲ್ಲಿ BJP ಗೆದ್ದಿತ್ತು, ಮುಳಬಾಗ್ಲಲ್ಲಿ ಇದರಲ್ಲಿ ಶ್ರೀನಿವಾಸಪುರದಲ್ಲಿ BJP ಗೆದ್ದಿತ್ತು, ನೆಲಮಂಗಲದಲ್ಲಿ BJP ಗೆದ್ದಿತ್ತು. ನೀವಿದ್ರ ಅವಾಗ? ಒಂದು ಶೀಟ್ ಗೆದ್ದಿ ಇರಲಿಲ್ಲ, ಬರಡು ಭೂಮಿ ಅಂತ ಹೇಳ್ತಾ ಇದ್ರಲ್ಲ BJPಯಲ್ಲಿ. ನಿಮ್ಮ ಸ್ನೇಹಿತರು ಈಗ ಜಿಲ್ಲಾ ಪಂಚಾಯತಿ ಇದು ಜಿಲ್ಲಾ ಅಧ್ಯಕ್ಷರಿಗೆ ಆಕಾಂಕ್ಷಿ ಇದ್ರಲ್ಲ, ಅವ್ರ ಮೇಲೆ BJP candidate ನಿಂತಿದ್ರಲ್ಲ, ಎಷ್ಟು ಸಾವಿರ ಓಟ್ ತಗೊಂಡಿದ್ರು? 5,000 ಚಿಲ್ಲರೆ ಓಟ್ ತಗೊಂಡಿದ್ರಲ್ಲ BJPದ. ಅದು ಯಾವುದು ಎಲ್ಲಿಂದ ಬಂದಿತ್ತು? BJP voters ಇಲ್ವಾ? ನೀವು ಸ್ಥಳೀಯ ಸಂಸ್ಥೆಯಲ್ಲಿ ಈಗ ನಮ್ಮ ನಗರಸಭೆಯಲ್ಲಿ ನಿಂತ್ಕೊಂಡಾಗ ಅವರೆಲ್ಲ BJP ಓಟಿಂದ ಗೆದ್ದಿರೋ ಮೆಂಬರ್ಗಳಿಲ್ವಾ ಇಲ್ಲಿ? ಅವಾಗ ನೀವಿದ್ರಾ? ನೀವು ಬಂದಾಗ ನಿಮ್ಮ ಶಕ್ತಿನೂ ಸೇರಿಸ್ಕೊಂಡು ಪಕ್ಷ ಬೆಳೀಲಿ ಅಂತ ನಾವು ಆಸೆ ಪಟ್ಟಿದ್ದೀವಿ. ನೀವು ಈಗ ಹೇಳ್ತೀರ ನನ್ನಿಂದ ಮುಖ್ಯಮಂತ್ರಿ ಆದ್ರು ಅಂತ. ನೀವು ಬರೋಕ್ಕೆ ಮೊದಲು 104 ಸೀಟ್ ಗೆದ್ದಿದ್ದಾರ ಸ್ವಾಮಿ. 104 ಸೀಟು ನನ್ನಂಥವರು ಕಷ್ಟಪಟ್ಟು ಇಡೀ ಕ್ಷೇತ್ರದಲ್ಲಿ ತಿರುಗಿ, ರೋಡ್ ರೋಡು ತಿರುಗಿ, ಮನೆ ಮನೆ ತಿರುಗಿ, ಸ್ವಾಮಿ ಬುದ್ಧಿ ಅಂತ ಕಾಲು ಹಿಡಿದು ಕೈ ಹಿಡಿದು MLAಗಳಾಗಿದ್ದರು ನಮ್ಮ BJPಯವರು 104 ಜನ. ನೀವು ಅಲ್ಲಿ ಮಂತ್ರಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅಧಿಕಾರ ಆಸೆಗೋಸ್ಕರ ನೀವು ಇದಕ್ಕೆ ಬಂದ್ರಿ ನಮ್ಮ BJPಗೆ. ಆಯಿತು, ನಮ್ಮ ಸರ್ಕಾರ ಬರ್ತಾ ಇದೆ, ನಮ್ಮ ಸರ್ಕಾರದಲ್ಲಿ ಬಂದು ನಮಗೆ ಶಕ್ತಿ ಬರುತ್ತೆ, ಸುಧಾಕರ್ ಅವ್ರು ಬಂದರೆ ನಮ್ಗೆ ಇನ್ನೂ ಭಾಗ ಇದರಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಒಳ್ಳೆ ಶಕ್ತಿ, ಭಾಗದಲ್ಲಿ ಇನ್ನೂ ಬೆಳಿತೀವಿ ಅಂತ ಹೇಳ್ಬಿಟ್ಟು ಆಸೆ ಪಟ್ಟು ನಾವೆಲ್ಲ ಇದು ಮಾಡಿದ್ದೀವಿ. ತುಪ್ಪ ನಮ್ಮದು.
ಇವತ್ತು ನೀವು ಮಂತ್ರಿ ಆದ್ರಿ, ಮಂತ್ರಿ ಆದಮೇಲೆ ನಾನು ಬೋರ್ಡ್ ಚೇರ್ಮನ್ ಆಗಿದ್ದೆ. ಕೋವಿಡ್ ಬಂದಿತ್ತು, 2-2 ಕೋಟಿ ಅನುದಾನನ ಮುಖ್ಯಮಂತ್ರಿಗಳ ಹತ್ರ, ಯಡಿಯೂರಪ್ಪ ಅವ್ರ ಹತ್ರ ಸಿಗ್ನೇಚರ್ ಮಾಡಿಸ್ಕೊಂಡು ಕೋವಿಡ್ ಐಟಮ್ಮು ನಮ್ಮೆಲ್ಲ ಹಾಸ್ಪಿಟ್ಲ್ಗಳಿಗೆ ಇದು ಮಾಡಬೇಕು ಅಂತ ನಮ್ಮ ಬೋರ್ಡ್ಗಳಿಂದ ಮಾಡಿಸಿದ್ವಿ. ಅದಕ್ಕೆ ಸಿಗ್ನೇಚರ್ ಬೇಕಾಗಿತ್ತು. ನೀವು ಆರೋಗ್ಯ ಸಚಿವರಿದ್ರಿ. ಬೆಳಗ್ಗೆ 6 ಗಂಟೆಗೆ ಸ್ವಾಮಿ ನಿಮ್ಮ ಮನೆ ಹತ್ರ ಬಂದಿದ್ದು ನಾವು 8 ಜನ ಅಧ್ಯಕ್ಷರುಗಳು, ನಮ್ಮ ಎ ರವಿ ಇರ್ಬೋದು, ನಾನಿರ್ಬೋದು, ಜಯಣ್ಣ ಇರ್ಬೋದು, ಎಲ್ಲರೂ ಬಂದ್ವಿ. 6 ಗಂಟೆಗೆ ನಮ್ಮ ಗೇಟ್ ಒಳಗೆ ಬಿಡ್ಸ್ಕೊಂಡಿಲ್ಲ ನೀವು. ಕುತ್ಕೊಳ್ಳೋಕೆ ಚೇರಿಲ್ಲ ನಮಗೆ, ರೋಡಲ್ಲಿ ಫುಟ್ಪಾತಲ್ಲಿ ನಿಂತ್ಕೊಂಡಿದ್ವಿ, ಟಿಫನ್ ಇಲ್ಲ, ಊಟ ಇಲ್ಲ. 8 ಗಂಟೆ ರಾತ್ರಿವರೆಗೂ ನೀವು ಈಚೆಗೆ ಬಂದಿಲ್ಲ. ಈಚೆಗೆ ಬಂದ್ಬಿಟ್ಟು ಇವತ್ತಾಗಲ್ಲ ಮುನಿರಾಜು ಅವರೇ, ಇನ್ನೊಂದ್ಸಲಿ ನಾನು ಬರ್ತೀನಿ, ನೋಡ್ತೀನಿ, ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಮ್ಮನ್ನು ವಾಪಸ್ ಕಳಿಸ್ರಲ್ಲ. ನಿಮ್ಮದು ಯಾವ ಸಂಸ್ಕೃತಿ, ಯಾವುದು ಸಂಘಟನೆ ಇದು? ನೀವು ಫೋನ್ ತೆಗ್ದಿಲ್ಲ ಅಂತ ವಿಜೇಂದ್ರ ಅವ್ರ ಬಗ್ಗೆ ಮಾತಾಡ್ತಿರಲ್ಲ ನೀವು. ಅವರು ಯಾವ ರೀತಿ ಮನೆ ಹತ್ರ ಹೋದರೆ ಕಾರ್ಯಕರ್ತರನ್ನ ಟ್ರೀಟ್ ಮಾಡ್ತಾರೆ, ಅವ್ರು ಯಾವ ರೀತಿ ಕಾರ್ಯಕರ್ತರ ಜೊತೆ ಇರ್ತಾರೆ ಅಂತ ಒಂದ್ಸಲಿ ಮನೆ ಹತ್ರ ಹೋಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಇಡೀ ಸಂಪರ್ಕ, ಇಡೀ ರಾಜ್ಯದವ್ರನ್ನ ಯಾವ ರೀತಿ ಇಟ್ಕೊಂಡಿದ್ದಾರೆ. ನೀವು ಒಬ್ಬ ಜಿಲ್ಲೆಯಲ್ಲಿರ್ತಕ್ಕಂಥವ್ರು, ನಮ್ಮ ತಾಲೂಕವ್ರು ಯಾರೋ ನಮ್ಮ ಮೆಂಬರ್ ಯಾರೋ ಪಾಪ ಕಾರ್ಯಕರ್ತರು ಬಂದರೆ ಆ ರೋಡಲ್ಲಿ ಅಲಿಬೇಕಾಗಿತ್ತು, ಒಳಗೆ ಚೇರ್ ಇರಲಿಲ್ಲ ನಮಗೆಲ್ಲ ಮಿನಿಸ್ಟ್ರ್ ಇದ್ದಾಗ. ಅದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು ಸ್ವಾಮಿ. ನೀವು ಇವತ್ತು ಹೇಳ್ತಾ ಇದ್ರ, ನೀವು ಅಲ್ಲಿ ಈಗ ಸಿದ್ದರಾಮಣ್ಣವರು ನನ್ನ ಅತ್ಯಂತ ಆತ್ಮೀಯರು ಅಂತೀರಲ್ಲ, ನೀವು BJPಗೆ ಬಂದು BJPಲಿ ಮಂತ್ರಿ ಆಗಿದ್ದೀರಾ, BJPಲಿ MP ಆಗಿದ್ದೀರಾ, ಸಿದ್ದರಾಮಣ್ಣವರು ನನ್ನ ಅತ್ಯಂತ ಆತ್ಮೀಯರು ಅಂತ ಇವತ್ತು ಹೇಳ್ತಿರಲ್ಲ ನೀವು. ಇನ್ನೆಲ್ಲಿದೆ ನಿಮ್ಮ ಕಾಂಗ್ರೆಸ್ ಸಂಸ್ಕೃತಿ? ಮೊನ್ನೆ ಸೀಟ್ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಾವೆಲ್ಲ ವಿರೋಧ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಇಡೀ ಜಿಲ್ಲೆನೇ ವಿರೋಧ ಇತ್ತು. ಆದರೂ ಕೂಡ ನಿಮ್ಗೆ ಸೀಟ್ ಕೊಟ್ಟರು, ನಾವೆಲ್ಲ ಸಪೋರ್ಟ್ ಮಾಡಿದ್ವಿ. ಆದರೂ ಇವತ್ತು ಸೀಟ್ ಕೊಡದೇ ಇರತಕ್ಕಂಥ ಸುರ್ಜೇವಾಲ ಹತ್ರ ಹೋಗಿ, ಮತ್ತು ಸುಧಾ ಇವ್ರ ಹತ್ರ, DK Shivakumar ಹತ್ರ ಹೋಗಿ ಯಾವ ಹೋಟ್ಲಲ್ಲಿ ಹೋಗಿ ಕಾಲಿಡ್ದಿದ್ದಿಲ್ಲ ನಮ್ಗೆ ಗೊತ್ತಿಲ್ಲ ಅಂತನಾ ಮಾತಾಡಬಾರ್ದು ಅಂತ ನಾವು ಸುಮ್ಮನೆ ಇದ್ವಿ ಅಷ್ಟೇ. ವಿಜಯೇಂದ್ರ ಒಬ್ಬರ ಬಗ್ಗೆ ಮಾತಾಡೋದಲ್ಲ ನೀವು. ಇವತ್ತು ನೀವು ಸುಮ್ಮನೆ ಯಾರು ಯತ್ನಾಳ್ ಮಾತಾಡ್ತಾರೆ, ಜಾರಕಿಹೊಳಿ ಮಾತಾಡ್ತಾರೆ, ಆ ಜಾರಕಿಹೊಳಿ ಅವ್ರಿಗೆ ಏನು ಗೊತ್ತು ನಮ್ಮ ಪಕ್ಷದ ಸಂಘಟನೆ ಬಗ್ಗೆ? ನಿಮಗೆ ಗೊತ್ತಿಲ್ಲ. ನೀವು ಅಂಥವ್ರ ಜೊತೆ ಎಲ್ಲ ಒಳಗೊಳಗೆ ಎಲ್ಲ ಶಾಮೀಲ್ ಹಾಕೊಂಡು ಎತ್ತಿ ಬಿಟ್ಟಿದ್ರಿ. ಇವಾಗ ಬೀದಿಗೆ ಬಂದಿದ್ದಾರೆ ಅಷ್ಟೇ. ಇಷ್ಟು ದಿನ ಒಳಗಿದ್ರಿ, ಮುಚ್ಕೊಂಡು ಒಳಗೆ ಏನು ಎಲ್ಲ ಇದು ಮಾಡ್ಕೊಂಡು ಅವ್ರ ಕೈಯಲ್ಲಿ ಮಾತಾಡಿಸ್ತಾ ಇದ್ರೆ, ಇವತ್ತು ನೀವೇ ಮಾತಾಡೋ ಪರಿಸ್ಥಿತಿ ಬಂತು. ದೇವ್ರು ನೋಡಿ ಜಾಸ್ತಿ ದಿನ ಇಟ್ಕೊಳ್ಳಲ್ಲ, ಅದೆಲ್ಲ ಕೆಟ್ಟೋಗುತ್ತೆ. ಏನು ಅಳಸು ಜಾಸ್ತಿ ದಿನ ಇರಲ್ಲ, ಅದು ಈಚೆ ಬರಲೇಬೇಕು. ಆ ರೀತಿ ಇವತ್ತು ಬಂದಿದೆ. ನೀವು ಪಕ್ಷದ ಸಂಘಟನೆ ಬಗ್ಗೆ ಮಾತಾಡ್ತಿರಲ್ಲ, ನಿಮ್ಗೆ ಪಕ್ಷದ ಸಂಘಟನೆ ಬಗ್ಗೆ ಗೊತ್ತಿದ್ರೆ ರಾಮಲಿಂಗಪ್ಪ ಅವ್ರು ಜಿಲ್ಲಾಧ್ಯಕ್ಷರಾಗಿದ್ರಲ್ಲ, ರಾಮಲಿಂಗಪ್ಪ ಅವ್ರು ಜಿಲ್ಲಾಧ್ಯಕ್ಷರಾಗಿದ್ದಾಗ ಎಷ್ಟು ಮೀಟಿಂಗ್ ಬಂದಿದ್ದೀರಾ ನೀವು? ಪಾರ್ಟಿ ಆಫೀಸ್ ಯಾವ ರೀತಿ ಇದೆ ಅಂತ ನೋಡಿದಿರ ನೀವು? ಇಡೀ ಜಿಲ್ಲೆಯಲ್ಲಿ ಬೇರೆ ಜಿಲ್ಲೆಗಳಿಗೆ ಬಂದು ಯಾವ ರೀತಿ ಪಾರ್ಟಿ ಆಫೀಸ್ಗಳು ಕಟ್ಟಿದ್ದಾರೆ ಇವತ್ತು? ವಿಧಾನಸೌಧ ಕಟ್ಟಂಗೆ ಕಟ್ಟಿದ್ದಾರೆ. ನಮ್ಮ ಪಾರ್ಟಿಗೆ ಆಫೀಸ್ ಕುತ್ಕೊಳ್ಳೋಕೆ ಆಫೀಸ್ ಇಲ್ಲ ಇವತ್ತು ಕೂಡ, ಒಂದು ಚೇರ್ ಹಾಕೋಕ್ಕಿಲ್ಲ ಆಫೀಸ್ ಇಲ್ಲಿ. ಇದೇನಾ ನೀವು ಪಕ್ಷ ಕಟ್ಟಿರೋದು? ಮಂತ್ರಿ ನೀವು ಪ್ರಭಾವಿ ಮಂತ್ರಿ ಇದ್ರಿ, ನಿಮ್ಮ ಕೈಲಿ ಆಗ್ತಾ ಇಲ್ವ? ನೀವು ಒಬ್ಬರು ಮಾಡ್ಬೋದಾಗಿತ್ತು. ಪಕ್ಷದ ಕಾರ್ಯಕರ್ತರಿಗೆ ಒಂದು ಆಫೀಸ್ ಕುತ್ಕೊಳ್ಳೋದಕ್ಕೆ, ಮೀಟಿಂಗ್ ಮಾಡೋಕ್ಕೆ ಒಂದು ಜಾಗ ಇತ್ತು, ಜಾಗ ಮಾಡಬೇಕಾಗಿತ್ತು. ಅದನ್ನು ಮಾಡಿಲ್ಲ, ಮಾಡೋರು ಬಿಡಲ್ಲ. ನೀವು ಒಂದು ಮೀಟಿಂಗ್ ಬರ್ತಾ ಇಲ್ಲ, ಯಾವ ಮೀಟಿಂಗ್ ಬಂದಿದ್ದೀರಾ ತೋರಿಸಿ ನನಗೆ. ಕೋರ್ ಕಮಿಟಿ ಇದೆಯಾ? ನಾನು ಇಡೀ ನಮ್ಮ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಗೂ ಪ್ರತಿ ತಾಲೂಕು ಕೋರ್ ಕಮಿಟಿ ಇರುತ್ತೆ. ಇಲ್ಲಿ ಕೋರ್ ಕಮಿಟಿನೇ ಇಲ್ಲ.
ಸೋತಿರೋ ಅಭ್ಯರ್ಥಿಗಳಿರ್ಬೋದು, ಇಲ್ಲಿ ಹಿಂದೆ ಜಿಲ್ಲಾಧ್ಯಕ್ಷರುಗಳಿರ್ಬೋದು, ಆ ಕೋರ್ ಕಮಿಟಿ ಇದೆ. ರವಿನಾರಾಯಣ ರೆಡ್ಡಿ ಅವರು ಪಾಪ ಇಲ್ಲೇ ಹಳೆ ಜಿಲ್ಲಾಧ್ಯಕ್ಷರು, ಡಾಕ್ಟರ್ ಮಂಜುನಾಥ್ ಅವರು ಜಿಲ್ಲಾಧ್ಯಕ್ಷರು, ಇವರೆಲ್ಲ ಸೇರಿ ನಮ್ಮ ಕೇಶವ ಪ್ರಸಾದ್ ಅವರು ಇರ್ಬೋದು, ಕಾಂತರಾಜ್ ಅವರು ಇರ್ಬೋದು, ಅದು ಕೋರ್ ಕಮಿಟಿ ಮೀಟಿಂಗ್ನ ಇಲ್ಲಿ ಮಾಡಬೇಕು ಅಂತ ನಿಶ್ಚಯ ಮಾಡಿದರೆ ಅವ್ರ ಮನೆ ಕರ್ಕೊಂಡ್ರಂತೆ. ಅವ್ರು ಹೇಳಿದ್ರು ಮೊನ್ನೆ, ನೋವನ್ನು ಎಷ್ಟೋ ಸಲ ಹೇಳಿದಾರೆ ನನಗೆ. ಅವ್ರ ಮನೇಲಿ ಕೋರ್ ಕಮಿಟಿ ಕರೆದ್ಕೊಂಡು ಆ ಕೋರ್ ಕಮಿಟಿಗೆ ಹೋದರೆ 2 ಗಂಟೆ ಕೋರ್ ಕಮಿಟಿ ಕರೆದಿದ್ರೆ 8 ಗಂಟೆವ್ರಿಗೆ ಈಚೆಗೆ ಬಂದಿಲ್ಲ ಅಂತ ಹಿಂಬಾಗ್ಲಿಂದ ಹೋಗ್ಬಿಟ್ರಂತೆ. ಕೋರ್ ಕಮಿಟಿನೂ ಇಲ್ಲ, ಯಾವ ಕಮಿಟಿನೂ ಇಲ್ಲ. ಇದು ಸಂಘಟನೆ ಇರೋದು. ಹೇಳ್ಬೇಕು, ಸಂಘಟನೆ ಮಾಡೋರು ನೀವು. ಇವತ್ತು ಕೂಡ ನೀವು ಅಂಥ ಸಂಘಟನೆ ಮಾಡೋ ಇದ್ದಿದ್ರೆ ನೀವು ಸಂದೀಪ್ ರೆಡ್ಡಿ ವಿರೋಧಿನ ನೀವು? ಸಂದೀಪ್ ರೆಡ್ಡಿ ಅಂದರೆ ಭಯನಾ? ಯಾಕೆ ಸಂದೀಪ್ ರೆಡ್ಡಿ ನಾಳೆ ಬೆಳಗ್ಗೆ ಏನಾದ್ರು MLA candidate seat ಕೇಳ್ಬಿಡ್ತಾನೆ ಅಂತನಾ? ಅವಕಾಶ ಇದೆ ರೀ, ನೀವು MP ಆಗಿದ್ದೀರಾ ಈ ಕ್ಷೇತ್ರದಲ್ಲಿ, ಅವರು ಕೇಳೋಂಥ ಅವಕಾಶ ಇದೆ. ನಿಮ್ಮ ಜೊತೆಲಿರ್ತಕ್ಕಂಥ ಮರಳುಕುಂಟೆ ಕೃಷ್ಣಮೂರ್ತಿ ಅವರು ಒಬ್ಬ ಆಕಾಂಕ್ಷಿ ಇರ್ತಾರೆ, ಅವರು ನನ್ನ ಹತ್ರ ಚರ್ಚೆ ಅನೇಕ ಬಾರಿ ಮಾಡಿದ್ದಾರೆ, ಅವರು ಇದ್ದಾರೆ. ಇನ್ನು ಸಿಕಲ್ ರಾಮಚಂದ್ರ ಗೌಡ್ರು ಇದ್ದಾರೆ, ಯಾಕಂದ್ರೆ ಅಲ್ಲಿ JDS ಹೋಗ್ತೈತೆ ಅಕಸ್ಮಾತ್ ಅಲಯನ್ಸ್ ಆದರೆ. ಇಂಥವ್ರು ಅನೇಕ ಜನ ಇದ್ರೆ ಇನ್ನು ಸುಮಾರು ಜನ ಕೇಳ್ತಾರೆ ಖಾಲಿ ಇದೆ ಅಂತ. ನೀವು ನಾನು ಅಲ್ಲಿ ಅಭ್ಯರ್ಥಿ ಇರೋ ಜಾಗದಲ್ಲೇ NDA candidate ತಂದು ಬಿಟ್ಟಿದ್ದೀರಾ, ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಸೀಟ್ ಖಾಲಿ ಇದೆ ಅಂತ ಹೇಳ್ಬಿಟ್ಟು ಬರಲ್ವಾ? ಈಗ ಭಯ ಏನು ಅಂದರೆ, ಇವರು ಯಾಕೆ ಸಂದೀಪ್ ರೆಡ್ಡಿ ಅವ್ರ ವಿರುದ್ಧ ಮಾತಾಡ್ತಾರೆ ಅಂದರೆ, ಒಬ್ಬ ಯುವಕ ಚೆನ್ನಾಗಿ ಕೆಲಸ ಮಾಡ್ತಾನೆ, ಈಗಾಗಲೇ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ ಇಟ್ಕೊಂಡವ್ರೆ, ಅನೇಕ ಜನರಿಗೆ ಭಗತ್ ಸಿಂಗ್ ಟ್ರಸ್ಟ್ ಇಟ್ಕೊಂಡವ್ರೆ, ಎಲ್ರಿಗೂ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಸಾರ್ವಜನಿಕರು ಸೇವೆ ಮಾಡ್ತಾಯಿದ್ದಾರೆ, ಜನರ ಕೈಗೆ ಸಿಗ್ತಾರೆ ಅನ್ನೋದನ್ನು ಈಗಾಗಲೇ ಇಡೀ ತಾಲೂಕಲ್ಲಿ, ಇಡೀ ಜಿಲ್ಲೆಯಲ್ಲಿ ಗೊತ್ತಾಗಿದೆ, ಚಿಕ್ಕಬಳ್ಳಾಪುರದಲ್ಲೂ ಗೊತ್ತಾಗಿದೆ. ಅದಕ್ಕೆ ಇರ್ಬೋದು ಇವರು ನನ್ನನ್ನು ಸಮಾಧಿ ಮಾಡೋಕ್ಕೆ ಮಾಡಿಬಿಟ್ಟಿದ್ದಾರೆ ಅಂತ. ಏನು ಸಮಾಧಿ ಮಾಡಿಬಿಡ್ತಾರೆ? ಅವಕಾಶ ಏನು ಪಾರ್ಟಿಯಲ್ಲಿ ಒಬ್ರಿಗೆ ಬೇಕಾ? ನಿಮಗೆ ಕೊಟ್ಟಿಲ್ವಾ? ನೀವು ಸೋತಾಗ MP ಕೊಟ್ಟಿಲ್ವಾ? ನಾವು ಸೋತ್ಕೊಂಡು ಏನು ಕೊಟ್ಟಿದ್ದಾರೆ ನಮಗೆ? ರಾಜ್ಯದ ಕಾರ್ಯದರ್ಶಿ ಕೊಟ್ಟಿರೋದು ಕೆಲಸ ಮಾಡೋಕ್ಕೆ. ಯಾವ ಜಿಲ್ಲೆಯಲ್ಲೂ ಕೆಲಸ ಮಾಡ್ಕೊಂಬೋವಾಗ ಅಲ್ಲಿ ಸಂಘಟನೆ ಮಾಡ್ಬೇಕು ಅಂದ್ರೆ ಹೋಗ್ಬೇಕು ನಾವು, ನಮ್ಮ ಕೆಲಸ ಎಲ್ಲ ಬಿಟ್ಟು. ಅದು ಜವಾಬ್ದಾರಿ ನಮ್ಗೆ ಕೊಟ್ಟಿರೋದು. ಸಂದೀಪ್ ರೆಡ್ಡಿಗೇನು ನಾಮಿನೇಟೆಡ್ ಸೀಟೆಲ್ಲ ಕೊಟ್ಟಿರೋದು, ಸಂದೀಪ್ ರೆಡ್ಡಿ ಕೊಟ್ಟಿರೋದು ಪಕ್ಷದ ಜವಾಬ್ದಾರಿ. ಇನ್ನೂ ಅತಿ ಹೆಚ್ಚು ಇದು ಅವ್ರಿಗೆ ಸಾಥ್ ಕೊಡ್ಬೇಕು ನಾವೀಗ. ಸಂಘಟನೆ ಮಾಡೋಂಥ ಇದು ಜಾಗ ಕೊಟ್ಟಿರೋದು ಅವ್ರಿಗೆ. ಸುಮ್ಮನೆ ಏನೋ ನಾಮಿನೇಟೆಡ್ ಪೋಸ್ಟ್ ಕೊಟ್ಬಿಟ್ಟು ದುಡ್ಡು ಬರೋ ಪೋಸ್ಟ್ ಅಲ್ಲ ಅವ್ರು ಕೊಟ್ಟಿರೋದು. ಕೈಯಿಂದ ಬಿಚ್ಚಬೇಕೀಗ ಅವರು ಸಂಘಟನೆ ಮಾಡಬೇಕು, ಕೈಯಿಂದ ಬಿಚ್ಚಬೇಕು, ಎಲ್ಲರನ್ನ ಒಮ್ಮತದಿಂದ ತಗೊಂಡೋಗ್ಬೇಕು. ನೀವು ಯಾವ ತಾಲೂಕಲ್ಲಿ ಒಮ್ಮತ ತಗೊಂಡಿದ್ರೆ ಹೇಳಿ, ಯಾರು ಒಬ್ಬರನ್ನ ಹೇಳಿ. ಸಿಕಲ್ ರಾಮಚಂದ್ರಗೌಡ 50,000 ಮೆಂಬರ್ಶಿಪ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರು ಮಾಡಿರೋದು ನಮಗೂ ಗೊತ್ತು, ಅವ್ರು ಅಷ್ಟೊಂದು ಮಾಡಿದ್ದಾರೆ, ಅವ್ರ ಕೆಪಾಸಿಟಿ ಇದೆ. ಆದರೆ ಅವ್ರಿಗೇನೆ ನೀವು ಅನ್ಯಾಯ. ಈಗ ಅವ್ರ ಹೆಸರು ಹೇಳ್ತಾ ಇದ್ದಾರೆ, ಅವ್ರ ಹೆಸರು ನೀವು ಹೇಳೋರು, ಮತ್ತು ಇಲ್ಲಿ ಮರಳಕುಂಟೆ ಕೃಷ್ಣಮೂರ್ತಿ ಅವ್ರ ಹೆಸರು ಯಾಕೆ ಹೇಳ್ಬೇಕು ನೀವು? ನಾನು ಹೇಳಿದ್ದೆ ಮಾಡ್ರಿ, ಅವ್ರು 3 ಜನದಲ್ಲಿ ಯಾರನ್ನ ಮಾಡಿ ನಾವು ಅಭ್ಯಂತರ ಇಲ್ಲ ಅಂತ. ಸಿಕ್ಕಲ್ ರಾಮಚಂದ್ರ ಗೌಡ್ರನ್ನ ಮತ್ತು ಪ್ರತಾಪ್ ತಳವಾರ ಪ್ರತಾಪ್ನ ಇರ್ಬೋದು, ಸಂದೀಪ್ ರೆಡ್ಡಿ ಇರ್ಬೋದು, ಯಾರನ್ನ ಅವಕಾಶ ಹೈಕಮಾಂಡ್ ಯಾರು ಕೊಟ್ಟರು ಶಕ್ತಿ ಇದೆ ಮಾಡ್ತಾರೆ ಅಂತ ಹೇಳಿದ್ದೀನಿ ನಾನು. ನೀವು ಹೆಸರೇ ಇಲ್ದಿದ್ದವ್ರನ್ನ ನೀವೇ ಸೃಷ್ಟಿ ಮಾಡಿ ಮೊದಲೇ ಹೇಳಬೇಕಾಗಿತ್ತು.
ಸುಮ್ಮನೆ ಈಗ ಕಣ್ಣೋರ್ಸಕ್ಕೆ ಈಗ ಸಿಕಲ್ ರಾಮಚಂದ್ರ ಗೌಡನ ಮಾಡಬೇಕಾಗಿತ್ತು. ನೀವು ಒಂದ್ಸಲ ಹೇಳಿದ್ದೀರಾ, ಪ್ರಾಮಾಣಿಕವಾಗಿ ಹೇಳಿ, ರಾಮಚಂದ್ರ ಗೌಡರು ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರು ಕಾಂಪಿಟೇಟರ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಸೈಡಿಗೆ ತೊಳ್ಳೋದು ನನಗೆ ಗೊತ್ತು. ಸರ್, ಎಲ್ಲ ನಾನು ನನ್ನೂ ಸೇರಿಸ್ಕೊಂಡು ಹೇಳಿರೋದು, ರಿಯಲ್ ಎಸ್ಟೇಟ್ ಮಾಡಿ ಒಂದು ಕಾಸು ಕೀಸ್ ಕೊಡ್ಬೋದು ಅಂತ. ನಾವು ರಿಯಲ್ ಎಸ್ಟೇಟ್ ಮಾಡ್ತೀವೋ, ಕೂಲಿ ಮಾಡ್ತೀವೋ, ಇನ್ನೊಂದು ಮಾಡ್ತೀವೋ, ನಾವೇನು ಕಳ್ತನಕ್ಕೆ ಹೋಗಿಲ್ಲ ಯಾರ ಹತ್ರನೂ. ನಮ್ಮ ಕಷ್ಟ, ನಮ್ಮ ದುಡ್ಡು ನಾವು ಹಾಕ್ತೀವಿ, ಸಂಪಾದನೆ ಮಾಡ್ತೀವಿ, ಖರ್ಚು ಮಾಡ್ತೀವಿ. ಯಾರಿಗೂ ಎತ್ಕೊಂಡೋಗಿ ನಮ್ಮ ಪಾರ್ಟೀಲಿ ಸಂಸ್ಕೃತಿ ಇಲ್ಲ, ಅದು ಕಾಂಗ್ರೆಸ್ಸಲ್ಲಿ ಇರುತ್ತದು. ಕಾಂಗ್ರೆಸ್ಸಲ್ಲಿ ಇದ್ದಾಗ ನಿಮ್ಗೆ ರೂಢಿ ಇದೆ, ತಗೊಂಡೋಗಿ ಅವ್ರಿಗೆಲ್ಲ ಸೂಟ್ ಕೇಸ್ ಕೊಟ್ಬಿಟ್ಟು ತಗೊಂಬರೋದು. ನಮ್ಮಲ್ಲಿಲ್ಲ. ನಮ್ಮನ್ನು ಕಾರ್ಯಕರ್ತರನ್ನ ಬೆಳೆಸೋಕ್ಕೆ ನಮ್ಮ ನಾಯಕರುಗಳು ವಿಜೇಂದ್ರ ಅವರು ಶಕ್ತಿ ಮೀರಿ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಯಾವತ್ತೂ ಕೂಡ ನಮ್ಮ ರಿಯಲ್ ಎಸ್ಟೇಟಲ್ಲಿ ಎಷ್ಟು ಬರುತ್ತೆ ನಮಗೆ ಭಾಗ ತಂದು ಕೊಡಿ ಅಂತ ಬಿಟ್ಟು ಕೇಳೋರಲ್ಲ. ಅದು ನಿಮ್ಮ ಸಂಸ್ಕೃತಿ.